ಎಲ್ಲರಿಗೂ ನಮಸ್ಕಾರ. ನಾನು ಶರಣ್ಯ ಸುಧಾಮ್ ದಾನಗೇರಿ, ಊರು ಗುಂದ. ಇವತ್ತು ನಾನು ಸಾಂಪ್ರದಾಯಿಕದ ಅಡುಗೆಯನ್ನು ಕೇಸರಿ ಬಾತ್ ಮಾಡುತ್ತಿದ್ದೇನೆ. ಕೇಸರಿ ಬಾತ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅಕ್ಕಿ, ಸಕ್ಕರೆ, ತುಪ್ಪ, ಕೇಸರಿ, ಉಪ್ಪು, ನಿಂಬೆಹಣ್ಣು, ಗೋಡಂಬಿ, ದ್ರಾಕ್ಷಿ, ನೀರು. ಈಗ ಗ್ಯಾಸ್ ಹಚ್ಚಿಕೊಳ್ಳೋಣ. ಕುಕ್ಕರಿಗೆ ಸ್ವಲ್ಪ ನೀರನ್ನು ಹಾಕಿಕೊಳ್ಳೋಣ. ಒಂದು ಬೌಲ್ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಇಡೋಣ. ಈಗ ತೊಳೆದ ಅಕ್ಕಿಗೆ ನೀರನ್ನು ಹಾಕೋಣ. ಈಗ ಕುಕ್ಕರಿನ ಮುಚ್ಚಳವನ್ನು ಹಾಕೋಣ. ಮೂರು ಮೂರು ಸೀಟಿ ಹೊಡೆಸೋಣ. ಕೇಸರಿಯನ್ನು ಹಾಲಿನೊಂದಿಗೆ ಮಿಕ್ಸ್ ಮಾಡೋಣ. ಈಗ ಅನ್ನ ರೆಡಿಯಾಗಿದೆ. ರೆಡಿಯಾದ ಅನ್ನವನ್ನು ಬೇರೆ ಪಾತ್ರೆಯಲ್ಲಿ ಹಾಕಿಕೊಂಡು ಸ್ವಲ್ಪ ಕುಟ್ಟಿಕೊಳ್ಳೋಣ. ಇದಕ್ಕೆ ಎರಡು ಬೌಲ್ ಸಕ್ಕರೆಯನ್ನು ಹಾಕಿಕೊಳ್ಳೋಣ. ಇದಕ್ಕೆ ಒಂದು ಬೌಲ್ ತುಪ್ಪವನ್ನು ಹಾಕೋಣ. ಒಂದು ಗ್ರಾಂ ಕೇಸರಿಯನ್ನು ಹಾಕುತ್ತಿದ್ದೇನೆ. ದ್ರಾಕ್ಷಿ ಗೋಡಂಬಿ ಬೆರೆಸೋಣ. ಸ್ವಲ್ಪ ಉಪ್ಪು. ಇದನ್ನು ಚೆನ್ನಾಗಿ ಕಾಸಬೇಕು. ಲಿಂಬು ರಸವನ್ನು ಹಾಕಿ. ಹೀಗೆ ಪಾಕ ಬರುವವರೆಗೆ ಕಾಸಬೇಕು. ಹೀಗೆ ತುಪ್ಪ ಬಿಟ್ಟರೆ ಕಾಸ್ ಪಾಕ ಬಂದ ಹಾಗೆ. ಈಗ ಈ ಬಿಸಿ ಬಿಸಿಯಾದ ಕೇಸರಿ ಬಾತ್ ಸವಿಯಲು ಸಿದ್ಧ.